ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ, Mahindra Jeeto ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟಿದೆ?
ಸರ್, 19.
19.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents running ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ ರನ್ನಿಂಗ್ ಎಲ್ಲ ಮಾಡಿಸ್ಕೊಡ್ತೇವೆ ಸರ್ ಗಾಡಿ.
ಮಾಡಿಸ್ಕೊಡ್ತೀರಾ?
ಹಾಂ.
2019 ಮಾಡಲ?
19 ಮಾಡಲ್ ಸರ್.
ಟೈರ್ ಕಂಡೀಷನ್?
ಎಲ್ಲ 50% ಇದೆ ಸರ್.
50% ಇದಾವ?
ಹಾಂ ಸರ್.
ಜೀತೋ ರನ್ನಿಂಗ್ ಎಷ್ಟಾಗಿದೆ ಇದು?
ಏನು ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 69 ಆಗಿದೆ ಸರ್.
69 ನೋಡಿದ್ಯಾ?
ಹಾಂ, ಅದು ಮೀಟ್ರಿಗೂ ಅದು ಫೋಟೋಗೂ ಹಾಕಿನಿ ಸರ್, ಮೀಟ್ರ್ ಫೋಟೋ.
ಇಂಜಿನ್ ಚೆನ್ನಾಗಿದೆ? ಇಂಜಿನ್ ಕೆಲಸ ಏನಾದ್ರು ಮಾಡ್ತಿದ್ದೀರಾ?
ಹ್ಞೂ, ಏನಿಲ್ಲ ಸರ್, ಏನು ಇಂಜಿನ್ ಕೆಲಸ ಬಂದಿಲ್ಲ ಸರ್. ನಾವು ಲೈಟ್ ವೇಟ್ ಹೊಡಿತೀವಿ ಸರ್ ಅದು ಗಾಡಿ. ಗಾಡಿ ನಮ್ಮದಲ್ಲ ಸರ್, ನಮ್ಮ ಬೇಕಿದ್ದ ತಂದು ನಮ್ಮ ಫ್ರೆಂಡಿನ ಗಾಡಿ ಅದು.
ಹ್ಞೂ ಹ್ಞೂ
ಹೌದು, ಫೋನ್ ಸಣ್ಣ ಫೋನ್ ಅದ, ನಮ್ಮ ಫೋನಿಗೆ ಅಪ್ಲೋಡ್ ಮಾಡೋಕೆ ಕೊಟ್ಟರು ಸರ್, ನಾವು ಅಪ್ಲೋಡ್ ಮಾಡಿವಿ ಅಷ್ಟೇ ಅದು.
ಓಕೆ ಓಕೆ, ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ?
ಹಾಂ. ತೊಟ್ಟಿಗೆ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಹಾಂ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಮೈಲೇಜ್ 28 ಕೊಡ್ತದೆ.
28 ಕೊಡುತ್ತೆ.
ಹ್ಞೂ.
2019 ಮಾಡಲಲ್ಲ?
19 ಮಾಡಲ್ ಎಂಡಿಂಗ್ ಸರ್ ಅದು.
ಎಲ್ಲಿ ಲೊಕೇಶನ್ ಇದೆ ಗಾಡಿ ಇರೋದು?
ಸರ್, ಮಾನ್ವಿ ಮತ್ತು ಕೊಲ್ಲೂರು ಸರ್.
ಮನೆ ಮತ್ತೆ?
ರಾಯಚೂರು ಡಿಸ್ಟಿಕ್ಕು, ಮಾನ್ವಿ ತಾಲೂಕು. ಕೊಲ್ಲೂರು ಸರ್, ಹಳ್ಳಿ ಕೊಲ್ಲೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಇನ್ಸೂರೆನ್ಸು ಮಾಡಿ ಕೊಟ್ಟರೆ 270 ಹೇಳುತ್ತೆ ಸರ್. ಇಲ್ಲಾಂದರೆ ಅವೇ ಮಾಡಿಸ್ಕೊಂಡ್ರೆ 250 ಹೇಳುತ್ತೆ ಸರ್.
2090, ಎರಡೂವರೆ ಎರಡೂವರೆ ಕೊಡ್ತೀರಾ?
ಏನು ಸರ್? ಹಾಂ, 2.5 ಲಕ್ಷ.
ಎರಡೂವರೆ ಫೈನಲ್, ಎರಡೂವರೆ ಫೈನಲ್ಲ?
ಸರ್, ಒಂದು ನಿಮ್ಮ ಚಾನಲಿಂದ ಬಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
Mahindra Jeeto ಅಲ್ಲ?
Jeeto sir.
Location ಏನಂದ್ರೆ ಅಣ್ಣ?
ರಾಯಚೂರು ಡಿಸ್ಟಿಕ್ಕು, ಮಾನ್ವಿ ತಾಲೂಕು, ಕೊಲ್ಲೂರು ಹಳ್ಳಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.